ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ಲಕ್ಷ್ಮಿ ಕಾಯಿಗೆ ಒಂದು ದೊಡ್ಡ ಅಸ್ತ್ರನೇ ಸಿಕ್ಬಿಟ್ಟಿದೆ. ಹಾಗಿದ್ರೆ ಆ ಬ್ರಹ್ಮಾಸ್ತ್ರ ಲಕ್ಷ್ಮಿ ಕೈಗೆ ಸೇರುತ್ತಾ ಇಲ್ವಾ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿದೆ. ಹಾಗಿದ್ರೆ ಏನು ಏನಾಗ್ತದೆ? ಈ ಕಡೆ ಕಾವೇರಿ ಮುಖವಾಡ ಬಯಲಾಗೋ ಎಲ್ಲ ರೀತಿಯ ಚಾನ್ಸಸ್ ಕೂಡ ಇದೆಯಾ? ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಮತ್ತೆ ಕಾವೇರಿ ಇಬ್ರು ಕೂಡ ಅವರ ಪ್ಲಾನ್ ಪ್ರಕಾರನೇ ಆಟ ಆಡ್ತಿದ್ದಾರೆ. ಇಲ್ಲಿ ಭಾನುಮತಿ ಹೇಳ್ಕೊಟ್ಟಾಗೆ ಪಿನ್ ಟು ಪಿನ್ ಒಂದು ಚೂರು ಕೂಡ ಬಿಡದೆ ಕಾವೇರಿ ಅವರು ನಾಟಕ ಮಾಡ್ತಿದ್ದಾರೆ. ಇಲ್ಲಿ ಕಾರುಣ್ಯ ಅವ್ರನ್ನ ತನ್ನ ರೂಮಿಗೆ ಅವರ ಪ್ಲಾನ್ ಪ್ರಕಾರನೇ ಕರೆಸ್ಕೋತಾರೆ. ಇಲ್ಲಿ ಕಾರುಣ್ಯ ಅವ್ರಿಗೆ ಗೊತ್ತಿಲ್ದೇನೆ ಕಾವೇರಿ ಕೆಡ್ಡಾಗೆ ಬಿದ್ದಿದ್ದಾರೆ. ಕೆಡ್ಡಾಗೆ ಬೀಳೋದ್ರ ಮುಖಾಂತರ ಇಲ್ಲಿ ಪಾಪ ತಪ್ಪೇ ಮಾಡದೇ ಇರೋ ಕಾರುಣ್ಯ ಅವರು ಕಾವೇರಿ ಕಪಿಮುಷ್ಟಿಗೆ ಸಿಕ್ಕಾಕೊಂಡು ಕಾವೇರಿ ನಾಟಕಕ್ಕೆ ಬಲಿಪಶುವಾಗ್ತಿದ್ದಾರೆ. ಆದ್ರೆ ಹೀಗೆ ಬಲಿಪಶುವಾದಂಥ ಕಾವೇರಿಯವರು ಮಾಡ್ತಕ್ಕಂಥ ಆ ಒಂದು ಕೆಲಸನೇ ಇಲ್ಲಿ ಕಾವೇರಿಗೆ ಮುಳುವಾಗ್ತದೆ ಅಂತ ಹೇಳ್ಬೋದು. ಕಾವೇರಿ ಪ್ಲಾನ್ ಪ್ರಕಾರ ಎಲ್ಲ ಏನೋ ನಡೀತು, ಆದ್ರೆ ಕಾವೇರಿ ಬೆನ್ನ ಹಿಂದೆ ನಡೆದಿದ್ದು ಕಾವೇರಿಗೆ ಸುತಾರಾಮ್ ಗೊತ್ತೇ ಇಲ್ಲ. ಇಲ್ಲಿ ಕಾರುಣ್ಯ ಅವರು ನಡೆದ ಎಲ್ಲ ವಿಷಯನೂ ಕೂಡ ಲಕ್ಷ್ಮಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಲಕ್ಷ್ಮಿ ಮುಂದೆ ಇಲ್ಲಿ ಕಾವೇರಿ ನಾಟಕ ಎಲ್ಲವೂ ಕೂಡ ಬಟ ಬಯಲಾಗತ್ತೆ. ಆದ್ರೆ ಅದನ್ನ ನಂಬೋಕೆ ಸಾಧ್ಯನಾ ಅನ್ನೋದೇ ಪ್ರಶ್ನೆ. ಯಾಕಂದ್ರೆ ಇಲ್ಲಿ ಲಕ್ಷ್ಮಿಗೆ ಕಣ್ಮುಂದೆ ಕಾಣಿಸಿದ್ ಬೇರೆ, ಆದ್ರೆ ಅದರಿಂದ ಇದೆಲ್ಲ ನಡೆದಿದ್ದ ಅನ್ನೋ ಅನುಮಾನ ಬರ್ತದ. ಆದ್ರೆ ತಿಳುವಳಿಕೆ ಇರ್ತಕ್ಕಂಥ ಲಕ್ಷ್ಮಿ, ವಿವೇಕ ಇರ್ತಕ್ಕಂಥ ಲಕ್ಷ್ಮಿ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅನ್ನೋ ಮಾತನ್ನ ನಂಬತಕ್ಕಂಥ ಹುಡುಗಿ. ಹಾಗಾಗಿ ಕಣ್ಮುಂದೆ ಕಾಣ್ತಿರೋ ಸತ್ಯಕ್ಕಿಂತ ಮಿಗಿಲಾದ ಸತ್ಯ ಬೇರೆನೇ ಇರಬಹುದು. ಕಾರುಣ್ಯ ಆಂಟಿ ಹೇಳ್ತಿರೋ ಮಾತು ಸತ್ಯ ಕೂಡ ಇರಬಹುದು ಅಂತ ಆಲೋಚನೆ ಮಾಡ್ತಾಳೆ. ಅದಕ್ಕೋಸ್ಕರನೇ ಇಲ್ಲಿ ಕಾವೇರಿ ಮುಖವಾಡ ಬಟಾ ಬಯಲಾಗ್ಬೇಕು ಅಂದ್ರೆ ಇರ್ತಕ್ಕಂಥ ಒಂದೇ ಚಾನ್ಸು ಕೀರ್ತಿ ಕೈಲಿರ್ತಕ್ಕಂಥ ಒಂದು ಮೊಬೈಲ್. ಕೀರ್ತಿ ಕೈಲಿರ್ತಕ್ಕಂಥ ಈ ಒಂದು ಮೊಬೈಲ್ ಲಕ್ಷ್ಮಿ ಕೈಗೆ ಸೇರಿದ. ಆ ಒಂದು ಲ ಕೀರ್ತಿಯ ಮೊಬೈಲಲ್ಲಿ ಇರ್ತಕ್ಕಂಥ ಆ ಒಂದು ವಿಡಿಯೋ ಏನಾದರೂ ಲಕ್ಷ್ಮಿ ಕೈಗೆ ಸೇರಿದ್ರೆ ಆಮೇಲೆ ಇದೆ ಕಾವೇರಿಗೆ ಆಟ. ಅಂತಿಂತ ಪಾಠ ಕಲಿಸ್ತಾಳೆ ಅಂತ ಅನ್ಕೋಬೇಡಿ, ಲಕ್ಷ್ಮಿ ಖಂಡಿತ ದೊಡ್ಡ ಪಾಠನೇ ಕಲಿಸ್ತಾಳೆ. ಆದರೆ ಅದಕ್ಕೂ ಮುಖ್ಯವಾಗಿ ಇಲ್ಲಿ ಲಕ್ಷ್ಮಿಗೆ ಆ ಒಂದು ವಿಡಿಯೋ ಕೈಗೆ ಸೇರ್ಬೇಕಾಗಿದೆ. ಆ ಒಂದು ಬ್ರಹ್ಮಾಸ್ತ್ರ ಸಿಕ್ಕಿದ್ರೆ ಖಂಡಿತ ಕಾವೇರಿಯವರ ಧ್ವಂಸ ಆಗುವುದಂತೂ ಶತಸಿದ್ಧವಾದ ಮಾತು. ಅದಕ್ಕೋಸ್ಕರನೇ ಕಾರುಣ್ಯ ಅವರು ಸತ್ಯ ಹೇಳ್ತಿದ್ದಾಗೆ ಲಕ್ಷ್ಮಿ ತಲೆಗೆ ಬರೋದು ಒಂದೇ ಒಂದು, ಅದು ಕೀರ್ತಿ ಮೊಬೈಲ್. ಕೀರ್ತಿ ಮೊಬೈಲಲ್ಲಿ ಇರ್ತಕ್ಕಂಥದ್ದು ಏನಾದ್ರೂ ಒಂದು ಸಿಕ್ಕಿದ್ರೆ ಖಂಡಿತವಾಗ್ಲೂ ಇವರ ಮಾತಿಗೆ ಪುಷ್ಟಿ ಸಿಗಬಹುದು. ಈ ಆಂಟಿ ಹೇಳ್ತಿರೋದು ಸತ್ಯನೋ ಅತ್ತೆ ಹೇಳ್ತಿರೋದು ಸತ್ಯನೋ ಅನ್ನೋ ವಿಷಯ ಗೊತ್ತಾಗಬಹುದು ಅಂತ ಲಕ್ಷ್ಮಿ ಯೋಚನೆ ಮಾಡ್ತಾಳೆ. ಹಾಗಾಗಿ ಕಾವೇರಿ ತನ್ನ ಸ್ವಂತ ಅತ್ತೆ ಹಾಸ್ಪಿಟಲ್ಗೆ ಸೇರಿದ್ರು ಕೂಡ ಇಲ್ಲಿ ಲಕ್ಷ್ಮಿ ಯೋಚನೆ ಮಾಡ್ತಿರೋದು ಕಾರುಣ್ಯ ಅವರ ಮಾತನ್ನೇ. ಅದಕ್ಕೋಸ್ಕರನೇ ಮೊದಲು ಕೀರ್ತಿ ಮೊಬೈಲ್ನ ಅನ್ಲಾಕ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಟೆಕ್ನಿಷಿಯನ್ಸ್ನ ಕರೆಸ್ತಾಳ. ಮನೇಲಿ ಆ ಒಂದು ಮೊಬೈಲ್ನ ಅನ್ಲಾಕ್ ಮಾಡೋ ಕೆಲಸ ನಡೀತಿದ್ರೆ ಅಲ್ಲಿ ಕಾವೇರಿಗೆ ಟ್ರೀಟ್ಮೆಂಟ್ ಆಗೋ ಕೆಲಸ ನಡೀತದೆ. ಕಾವೇರಿ ಅವರು ಅನ್ಕೊಂಡ್ಬಿಡ್.
ಬಿಡ್ತಾರೆ, ನನ್ನ ಪ್ಲಾನ್ ಪ್ರಕಾರನೇ ಎಲ್ಲ ವರ್ಕೌಟ್ ಆಯಿತು, ಇಲ್ಲಿ ಎಲ್ರಿಗೂ ಕೂಡ ಈಗ ನನ್ನ ಮೇಲೆ ಸಾಫ್ಟ್ ಕಾರ್ನರ್ ಬಂದಿರುತ್ತೆ, ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನ ನಾನು ಪೋಟ್ರೆ ಮಾಡಿದಾಗ ಆಗತ್ತೆ, ಎಲ್ಲರೂ ಮನಸ್ಸಲ್ಲೂ ಕೂಡ ಈಗ ನಾನು ಪಾಪಚ್ಚಿ ಅನ್ನೋ ಭಾವನೆ ಬಿತ್ತಿರ್ತೀನಿ ಅಂತ. ಆದ್ರೆ ಅದು ಖಂಡಿತ ನಡೀತಾ ಇಲ್ಲ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಅವ್ರಿಗಿಲ್ಲ. ಯಾಕಂದ್ರೆ ಅವರು ಪ್ಲಾನ್ ಪ್ರಕಾರ ಕಾರುಣ್ಯ ಅವ್ರನ್ನೇನೋ ಇಲ್ಲಿ ಪೊಲೀಸ್ ಅವ್ರನ್ನ ಕರೆಸಿದ್ದೆ, ಅರೆಸ್ಟ್ ಮಾಡಿಸಿದ್ದು ಕೂಡ ಆಯ್ತು. ಅಲ್ಲಿ ಪೊಲೀಸ್ ಅವರ ಅತಿಥಿಯಾಗಿದ್ದಾರೆ ಕಾರುಣ್ಯ. ಪಾಪ ಮಗಳು ಇಲ್ಲಿ ಕಾಣಿಸ್ತಿಲ್ಲ, ಹುಡುಕ್ಬೇಕಾಗಿರೋದೇ ಕಾರುಣ್ಯ. ಆದ್ರೆ ಆ ಜವಾಬ್ದಾರಿಯನ್ನ ಹೊತ್ತಿರೋದು ಲಕ್ಷ್ಮಿ. ಇಲ್ಲಿ ಕಾರುಣ್ಯ ಅವರು ಹೋಗ್ಬೇಕಾದ್ರೂ ಒಂದು ಮಾತನ್ನ ಹೇಳಿ ಹೋದ್ರು, ಇಲ್ಲಿ ಷಡ್ಯಂತ್ರ ನಡೀತದೆ, ಕಾವೇರಿ ನಾಟಕ ಮಾಡ್ತಿದ್ದಾಳೆ, ಅವಳ ಮಾತನ್ನ ನಂಬೇಡ, ನಾನು ಹೇಳಿದ್ ಎಲ್ಲವೂ ಕೂಡ ನಿಜ. ಇವಾಗ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಿಂದ ಆಚೆ ಬರಬೇಕು ಅಂದ್ರೆ, ಇದೆಲ್ಲವೂ ಕೂಡ ಸರಿ ಹೋಗ್ಬೇಕು ಅಂದ್ರೆ ಲಕ್ಷ್ಮಿ ಅದು ನಿನ್ನಿಂದ ಮಾತ್ರನೇ ಸಾಧ್ಯ ಅಂತ ಅವಳಿಗೆ ಎಲ್ಲ ಜವಾಬ್ದಾರಿಯನ್ನ ವಹಿಸಿ ಇಲ್ಲಿ ಕಾರುಣ್ಯ ಅವರು ಹೋಗ್ತಾರೆ. ಕಾವೇರಿ ಅವರು ಅನ್ಕೊಂಡ್ಬಿಟ್ರು, ನನ್ಗೆ ಈ ರೀತಿ ಆಗಿರೋದ್ರಿಂದ ಲಕ್ಷ್ಮಿ ಕೂಡ ನನ್ನ ಮೇಲೆ ಅನುಮಾನ ಪಡುವುದಿಲ್ಲ, ಕೀರ್ತಿ ಹುಡ್ಕೋ ಕೆಲಸ ನಿಂತು ಹೋಗುತ್ತೆ, ಯಾಕಂದ್ರೆ ಅಲ್ಲಿ ಕಾರುಣ್ಯ ಜೈಲ್ಗೆ ಹೋಗಿದ್ದಾಳೆ ಅಂತ. ಆದ್ರೆ ಖಂಡಿತ ಲಕ್ಷ್ಮಿ ನಿಲ್ಲಿಸ್ತಾಳ, ಕಾವೇರಿಯ ಅನ್ಕೊಂಡಾಗೆ ಎಲ್ಲ ಕೂಡ ನಡೆಯತ್ತ. ಖಂಡಿತ ಯಾವ್ದೊಂದು ಕೂಡ ಕಾವೇರಿ ಅನ್ಕೊಂಡಾಗೆ ನಡೆಯಲ್ಲ, ನಡೀತಾ ಇಲ್ಲ ಕೂಡ. ಕಾವೇರಿ ಪ್ಲಾನ್ ವರ್ಕ್ ಆಯ್ತು ಒಂದ್ ಕಡೆ, ಬಟ್ ಇನ್ನೊಂದ್ ಕಡೆ ಉಲ್ಟಾ ಹೊಡ್ತದ. ಇಲ್ಲಿ ಲಕ್ಷ್ಮಿನ ಅವರೇ ಮತ್ತಷ್ಟು ಆ, ಈ ಒಂದು ಅಖಾಡಕ್ಕೆ ಎಂಟ್ರಿ ಕೊಡಿಸ್ತಿದ್ದಾರೆ ಅಂತ ಹೇಳ್ಬೋದು. ಕೀರ್ತಿನ ಹುಡುಕ್ತಿದ್ದಂಥ ಈಗ ಲಕ್ಷ್ಮಿ ಕಾರುಣ್ಯ ಅವ್ರ ಮಾತನ್ನ ನಂಬದ ಇಂಡೈರೆಕ್ಟ್ ಆಗಿ ಆ ಒಂದು ಫೋನನ್ನ ಅನ್ಲಾಕ್ ಮಾಡೋ ಕಡೆ ಹೋದ್ಲು. ಈ ಕಡೆ ಮನೆಗೆ ಕಾವೇರಿ ಅವ್ರನ್ನ ಹುಷಾರ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಕರ್ಕೊಂಡು ಬಂದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಬಿಗ್ ಶಾಕ್ ಆದಿತ್ತು. ಮನೆಗೆ ಬಂದಂತಹ ಟೆಕ್ ಟೆಕ್ನಿಷಿಯನ್ನ ನೋಡಿದ್ದೆ ಇಲ್ಲಿ ಕಾವೇರಿ ಹಾಗೆ ನಡ್ಕೋಗ್ಬಿಟ್ರು. ಮನೆಗೆ ಬಂದಂತ ವೈಷ್ಣವ್ ಮತ್ತೆ ಕೃಷ್ಣಕಾಂತ್ಗೂ ಕೂಡ ಶಾಕ್ ಆಗತ್ತೆ, ಯಾರಿದು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಲಕ್ಷ್ಮಿ ಕೀರ್ತಿ ಮೊಬೈಲ್ನ ಅನ್ಲಾಕ್ ಮಾಡಿಸಿದ್ರೆ ಏನಾದ್ರೂ ಸಿಗ್ಬಹುದಾ ಅಂತ ಅನ್ಕೊಂಡು ನಾನೇ ಅವ್ರನ್ನ ಕರ್ಸಿರೋದು ಅಂತ ಇಲ್ಲಿ ಲಕ್ಷ್ಮಿ ಹೇಳ್ತಿದ್ದಾಳೆ. ಇದರಿಂದ ಇದು ಹುಚ್ಚಾಟ ಅಂತ ಅನ್ನಿಸ್ತಿಲ್ವಾ ಲಕ್ಷ್ಮಿ, ಇದೆಲ್ಲ ಓವರ್ ಆಯ್ತು ಅನ್ನ ಅನ್ನಿಸ್ತಿಲ್ವಾ? ಇಷ್ಟೆಲ್ಲ ಆಗಿದೆ, ಕಾರುಣ್ಯ ಬಂದು ನಿಮ್ಮ ಅತ್ತೆಗೆ ಶೂಟ್ ಮಾಡಿ ಹೋಗಿದ್ದಾಳೆ, ಕೀರ್ತಿ ಅಷ್ಟೆಲ್ಲ ಮಾಡಿದಾಳೆ, ನಿನ್ನ ಈ ಪರಿಸ್ಥಿತಿಗೆ ಕಾರಣ ಆಗಿದ್ದಾಳೆ. ಇಷ್ಟೆಲ್ಲ ಆದ್ಮೇಲೆ ಕೀರ್ತಿ ಕಾಣೆ ಆದ್ರೇನು, ಓಡೋದ್ರೇನು, ಅವಳು ಎಲ್ಲ ಓಡೋಗಿದ್ದಾಳೆ, ಅದಕ್ಕೆ ನೀನ್ ಯಾಕೆ ತಲೆ ಕೆಡಿಸ್ಕೋಬೇಕು, ಅವ್ರ ಅಮ್ಮ ಅದಕ್ಕೆ ತಲೆ ಕೆಡಿಸ್ಕೋಬೇಕು, ನಿನ್ನ ಅವಶ್ಯಕತೆ ಇದಕ್ಕೆಲ್ಲ, ದಯವಿಟ್ಟು ನೀನ್ ಮಾಡ್ತಿರೋದು ಅತಿ ಅನ್ನಿಸ್ತಿಲ್ವಾ ಅಂತ ಇಲ್ಲಿ ಕೃಷ್ಣಕಾಂತ್ ಕೇಳ್ತಿದ್ದಾರೆ. ಆದ್ರೆ ಇಲ್ಲಿ ಯಾರು ಎಷ್ಟೇ ಮಾತಾಡಿದ್ರು ಕಾವೇರಿ ಅವ್ರಿಗೆ ಯಾರ ಮಾತು ಕೇಳಿಸ್ತಿಲ್ಲ, ಜಸ್ಟ್ ಅವ್ರಿಗೆ ಕಾಣಿಸ್ತಿರೋದು ಕೀರ್ತಿ. ಕೀರ್ತಿ ಮಂಟಪದ ಹತ್ರ ಕುತ್ಕೊಂಡು, ಆಂಟಿ ನೀವ್ ಏನೇ ಮಾಡಿದ್ರು ಕೂಡ ಆ ಒಂದು ವಿಡಿಯೋ ನನ್ನ ಮೊಬೈಲ್ ಮತ್ತೆ ನನ್ನ ಹುಡುಗರು ಮೊಬೈಲಲ್ಲಿ ಇನ್ನೂ ಇದೆ ಅಂತಕ್ಕಂಥದ್ದನ್ನ ಮರಿಬೇಡಿ ಅಂತ. ಜಸ್ಟ್ ಅವ್ರು ಕಾಣಿಸ್ತಿರೋದು ಆ ಒಂದು ವ್ಯಕ್ತಿ ಕೀರ್ತಿ ಮೊಬೈಲ್ ಇಟ್ಕೊಂಡು ಆ ಒಂದು ಫೋನ್ನ ಅನ್ಲಾಕ್ ಮಾಡ್ತಿರೋದು. ಏನಪ್ಪ ಮಾಡುದು, ಈ ಫೋನ್ ಅನ್ಲಾಕ್ ಆದ್ರೆ ಖಂಡಿತ ವಿಡಿಯೋ ಆ ಕೀರ್ತಿ ಮೊಬೈಲಲ್ಲಿದೆ, ಆ ಕೀರ್ತಿ ಮೊಬೈಲಲ್ಲಿರ್ತಕ್ಕಂಥ ವಿಡಿಯೋ ಏನಾದರೂ ಲಕ್ಷ್ಮಿ ನೋಡ್ಬಿಟ್ರೆ, ಮನೆಯವ್ರಿಗೆ ಗೊತ್ತಾಗ್ಬಿಟ್ರೆ ಖಂಡಿತ ನಾನು ಇಷ್ಟೊತ್ತು ಆಡಿದ ಎಲ್ಲ ನಾಟಕ ಕೂಡ ಬಟಾಬೈಲಾಗ್ಬಿಡುತ್ತೆ, ನನ್ನ ಪ್ಲಾನ್ ಉಲ್ಟಾ ಹೊಡೆದು ಬಿಡುತ್ತೆ, ಎಲ್ರಿಗೂ ಕೂಡ ಇದನ್ನೆಲ್ಲ ಮಾಡಿರೋದು ಮಾಡಿಸಿರೋದು ನಾನೇ ಅನ್ನೋ ಸತ್ಯ ಗೊತ್ತಾಗ್ಬಿಡುತ್ತೆ.
ಏನ್ ಮಾಡ್ಲಿ ಅಂತ ಹೇಳಿ ಆಲ್ರೆಡಿ ಮೈಂಡ್ ಗೇಮ್ನ ಪ್ಲಾನ್ ಮಾಡ್ತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಕೃಷ್ಣಕಾಂತ್ ಹೇಗೆ ಸಿಡ್ದು ಹಾಕಿದ್ರು ಹಾಗೆ ಇಲ್ಲಿ ವೈಷ್ಣವ್ಗೂ ಕೂಡ ಸಿಟ್ಟು ನೆತ್ತಿಗೆ ಏರಿದೆ, ಕೆಂಡಾಮಂಡಲ ಆಗಿದ್ದಾನೆ. ಈ ಕಡೆ ಅಮ್ಮನ ಒಳಗಡೆ ಕರ್ಕೊಂಡೋಗಿ ಲಕ್ಷ್ಮಿ ಅವರೇ ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂತ ಲಕ್ಷ್ಮಿನ ಕರ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಇಲ್ಲಿ ಕಾವೇರಿ ಅವ್ರನ್ನ ರೆಸ್ಟ್ ತಗೊಂಡ್ ಬಾ ಅಂತ ಕರೀತಾ ಇದ್ರು ಕೂಡ ಕಾವೇರಿ ರೆಸ್ಟ್ ತಗೊಳಕ್ಕೆ ಹೋಗ್ತಿಲ್ಲ. ಯಾಕಂದ್ರೆ ಇಲ್ಲಿ ಕಾವೇರಿ ರೆಸ್ಟ್ ತಗೊಳಕ್ ಹೋದ್ರೆ ಇಲ್ಲಿ ಫೋನ್ ಅನ್ಲಾಕ್ ಆಗಿ ಲಕ್ಷ್ಮಿ ಕೈಗೆ ಸಿಗ್ಬಿಟ್ರೆ ಅಷ್ಟ್ರೊಳಗೆ ತಾನೇನಾದ್ರೂ ಮಾಡ್ಲೇಬೇಕು ಅಂತ ಯೋಚನೆ ಮಾಡಿದೆ ಇಲ್ಲಿ ಕಾವೇರಿ ಅವರು ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗಿದ್ದೆ, ಏನ್ ಮಾಡ್ತಿದ್ರಾ ನೀವು, ಇಷ್ಟೆಲ್ಲ ಆದ್ಮೇಲೂ ಕೂಡ ಇದೆಲ್ಲ ಬೇಕಾಗಿದೆ ನಿಮ್ಗೆ ಯಾಕ್ರಿ ಬೇಕು ಈ ಹೊಸ ಬರೀ ಹಾಗೆ ಹೀಗೆ ಅಂತ ಜೋರ್ ಮಾಡ್ತಾ ಇದ್ರೆ ಯಾಕೆ ಬೇಕಾಗಿಲ್ಲ, ಕೀರ್ತಿನ ಹುಡುಕ್ತೀನಿ ಅಂತ ಅವ್ರಮ್ಮಂಗೆ ಮಾತು ಕೊಟ್ಟಿದ್ದೇನೆ. ಈಗ ಕೀರ್ತಿಯನ್ನ ಹುಡುಕ್ಬೇಕಾಗಿರೋದು ನನ್ನ ಜವಾಬ್ದಾರಿ. ಯಾಕಂದ್ರೆ ಕಾರುಣ್ಯ ಆಂಟಿ ಕೂಡ ಜೈಲಿಗೆ ಸೇರಿದ್ದಾರೆ, ಕೀರ್ತಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಇಲ್ಲಿ ಏನ್ ನಡೀತೋ ಒಳಗಡೆ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ರ. ಹಾಗಿದ್ರೆ ನೀವ್ ಏನ್ ಹೇಳ್ತಿದ್ರ, ಕಾರುಣ್ಯ ಆಂಟಿ ಹೇಳ್ದಾಗೆ ಅಮ್ಮನೇ ಅವ್ರ ಕೈಗೆ ಶೂಟ್ ಮಾಡ್ಕೊಂಡ್ಬಿಟ್ರ ಅಂತ ಕೇಳ್ತಿದ್ರೆ ನಾನು ಹಾಗಂತ ಹೇಳ್ತಿಲ್ಲ, ಆದ್ರೂ ಕೂಡ ಏನೋ ನಡೆದಿರ್ಬಹುದಲ್ವಾ, ನಮಗೂ ಮಿಗಿಲಾಗಿ ಏನೋ ಸತ್ಯ ಇರಬಹುದಲ್ವಾ, ಕಾರುಣ್ಯ ಆಂಟಿ ಆ ರೀತಿ ಎಲ್ಲ ಮಾಡ್ತಾರೆ ಅಂದ್ರೆ ಖಂಡಿತ ನನಗೆ ನಂಬೋಕೆ ಆಗ್ತಿಲ್ಲ. ಹಾಗಾಗಿ ಕೀರ್ತಿ ಮೊಬೈಲ್ನ ಓಪನ್ ಮಾಡಿಸಿದ್ರೆ ಏನಾದ್ರೂ ಸುಳಿವು ಸಿಗಬಹುದಲ್ವಾ, ಯಾರ ಜೊತೆ ಫೋನಲ್ಲಿ ಮಾತಾಡಿದ್ರು ಏನು ಅನ್ನೋದು ಸಿಗಬಹುದಲ್ವಾ. ಕೀರ್ತಿ ಅವರು ಕಾಣೆ ಆಗಿದ್ದಾರೆ, ಕೀರ್ತಿನ ಹುಡುಕ್ತಕ್ಕಂಥದ್ದು ನನ್ನ ಜವಾಬ್ದಾರಿ, ನಾನು ನನ್ನ ಕೆಲಸನ ಮಾಡೇ ಮಾಡ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಆ ಫೋ ಅನ್ಲಾಕ್ ಆಗ್ತಿದ್ದಾಗೆ ಆ ಒಂದು ಮೊಬೈಲ್ನ ನೋಡಿದ ತಕ್ಷಣ ಇಲ್ಲಿ ಆ ಒಂದು ವಿಡಿಯೋ ಸಿಕ್ಕೇ ಬಿಡುತ್ತಾ ಲಕ್ಷ್ಮಿ ಕಾಯಿಗೆ, ಅಥವಾ ಅನ್ಲಾಕ್ ಆಗ್ತಿದೆ ಅಂತಿದ್ದಾಗಲೇ ಇಲ್ಲಿ ಕಾವೇರಿಯವರು ತಮ್ಮ ಆಟ ಏನಾದರೂ ಶುರು ಮಾಡ್ಕೋತಾರ, ಅಥವಾ ಮೊಬೈಲ್ ಅನ್ಲಾಕ್ ಆದರೂ ಕೂಡ ಆ ಒಂದು ವಿಡಿಯೋ ಆ ಮೊಬೈಲಲ್ಲಿ ಇರೋದೇ ಇಲ್ವಾ, ಅಥವಾ ಯಾವುದೋ ಒಂದು ಫೋಲ್ಡರಲ್ಲಿ ಇದ್ದು ಲಕ್ಷ್ಮಿ ಕಣಿಗೆ ಕಾಣಿಸೋದೇ ಇಲ್ವಾ. ಒಂದು ಪಕ್ಷ ಆ ಒಂದು ಬ್ರಹ್ಮಾಸ್ತ್ರ ಲಕ್ಷ್ಮಿ ಕೈಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಇಲ್ಲಿ ಕಾವೇರಿ ಸಂಹಾರ ಅನ್ನೋದು ಶತಸಿದ್ಧವಾದ ಮಾತು. ಹಾಗಾದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತೆ, ಸಿಗುತ್ತಾ ವಿಡಿಯೋ ಇಲ್ವಾ ತಿಳ್ಕೊಬೇಕು ಅಂದ್ರೆ ಮುಂದೆ.